ನಮಸ್ಕಾರ ವೀಕ್ಷಕರೇ, ನಾನು ನನ್ನ ಸಿನಿಮಾ ವಾರದ ವಿಶೇಷ ಸಿನಿಮಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂದೀಪ್. ನಿಮಗೆಲ್ಲ ಗೊತ್ತಿರೋ ಥರ ಪ್ರತಿ ವಾರ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬರು ಗೆಸ್ಟ್ ಇರ್ತಾರೆ. ಅವ್ರ ಬಗ್ಗೆ, ಅವರ ಸಿನಿಮಾ ಜರ್ನಿ ಹೇಗಾಯಿತು, ಎಷ್ಟೆಲ್ಲ ಕಷ್ಟಪಟ್ಟರು, ಅವರ ಹಿಟ್ಟು ಫ್ಲಾಪು ಪ್ರತಿಯೊಂದ್ರ ಬಗ್ಗೆನೂ ಮಾತಾಡ್ತೀವಿ. ಸೊ ಈ ವಾರ ನಮ್ಮ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಕಿರಿಯ ನಾಯಕ ನಟಿ ಅಂತ ಹೇಳ್ಬಿಟ್ಟು ಹೆಸರು ತೊಗೊಂಡವರು. ಅತಿ ಚಿಕ್ಕ ವಯಸ್ಸಲ್ಲೇ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದರು. ಅವ್ರನ್ನ ಕನ್ನಡದಲ್ಲಿ ಪ್ರೀತಿಯಿಂದ ಐಶು ಅಂತ ಕರೀತಾರೆ. ಇತ್ತೀಚೆಗಷ್ಟೇ ಶ್ರಾವಣಿಯಾಗಿ ಬದಲಾದರು. ಸೊ ನಿಮ್ಗೆ ಗೊತ್ತಾಗಿರ್ಬೋದು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಸ್, ಅಫ್ಕೋರ್ಸ್ ಅಮೂಲ್ಯ ನಮ್ಮ ಜೊತೆ ಇದ್ದಾರೆ. ಅಮೂಲ್ಯ, ಕಾರ್ಯಕ್ರಮಕ್ಕೆ ಸ್ವಾಗತ.
Hi, thank you so much.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಹೇಗೆ ನಡೀತಿದೆ ನಿಮ್ಮ ಸಿನಿಮಾ? ಶ್ರಾವಣಿ ಸುಬ್ರಹ್ಮಣ್ಯ ಆದಮೇಲೆ ಮತ್ತೆ ಸಾಕಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀರಾ.
ಹಾಂ, ಖುಷಿ ಆಗ್ತಾ ಇದೆ.
ಹೇಗಿದೆ ಕೆಲಸಗಳೆಲ್ಲ?
ಚೆನ್ನಾಗಿ ನಡೀತಾ ಇದೆ. ತುಂಬ ಬ್ಯುಸಿಯಾಗಿದ್ದೀನಿ. ಒಂದು ಏನಕ್ಕೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ. ಸೊ ಹಿಂಗಿದ್ರೂ ಒಂಥರ ಚೆನ್ನಾಗಿರುತ್ತೆ ಅನಿಸ್ತಾ ಇದೆ.
ಒಂದು ಕಡೆ ಕಾಲೇಜು, ಓದೋದು, ಎಕ್ಸಾಮ್ಸು, ಅದು ಇದು.
ಕಾಲೇಜ್ ಮುಗೀತು.
ಓಕೆ,
ಈ ಸತಿ ಫೈನಲ್ ಇಯರ್ BCom ಆಯಿತು. So I completed BCom.
ಅಷ್ಟೇನಾ? ಮುಂದಕ್ಕೆ ಓದ್ತೀರಾ ಅಥವಾ ಈ ಕಡೆ?
ಏನೋ ಗೊತ್ತಿಲ್ಲ, ಅಮ್ಮ ಅಂತಿದ್ದಾರೆ ಅದು ಇದು ಮಾಡು ಅಂತ. ಬಟ್ ನಾನು ಎರಡನ್ನೂ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ BCom ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ತೊಂದರೆ ಆಯಿತು. ಫೈನಲ್ ಇಯರ್ ಅಂದಾಗ ಎರಡು ಸಿನಿಮಾ, ಒಂದು ಸಿನಿಮಾ ರಿಲೀಸ್ ಪ್ರಮೋಷನ್ ಮಾಡಬೇಕು, ಇನ್ನೊಂದು ಸಿನಿಮಾಗೆ ಶೂಟಿಂಗ್ ಹೋಗಬೇಕು. ಸೊ ಎಲ್ಲ ಪ್ರಾಬ್ಲಮ್ ಆಯಿತು. ಸರಿ ಸಾಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅಮ್ಮ ಹೇಳ್ತಾ ಇದ್ದಾರೆ, ನೋಡಬೇಕು, ಇನ್ನೂ ಪ್ಲ್ಯಾನ್ ಮಾಡಿಲ್ಲ.
ಅಲ್ಲ, ಅಗೇನ್ ಅಮೂಲ್ಯ ಅಂದ ಕೂಡಲೇ ಎಲ್ರಿಗೂ ಗೊತ್ತಾಗೋದು ಫಸ್ಟು ಚೆಲುವಿನ ಚಿತ್ತಾರ ಸಿನಿಮಾ, ಐಶು ಐಶು ಅಂತ ಒಂದು ಪುಟ್ಟ ಹುಡುಗಿ ಯಾವಾಗ ಬಂದು ಹೀರೋಯಿನ್ ಆದರು. ಬಟ್ ಅದಕ್ಕಿಂತ ಮುಂಚೆ ಸಾಕಷ್ಟು 2001ರಲ್ಲಿ ಪರ್ವ ಸಿನಿಮಾದಿಂದ ನೀವು ಚೈಲ್ಡ್ ಆರ್ಟಿಸ್ಟ್ ಆಗಿ ಸ್ಟಾರ್ಟ್ ಮಾಡ್ಕೊಂಡ್ರಿ ವಿಷ್ಣುವರ್ಧನ್ ಅವ್ರ ಜೊತೆ. ಒಂದು ಸುಮಾರು ಒಂದು 2006 ತನಕ 10 ಸಿನಿಮಾಗಳಲ್ಲಿ ಮಾಡಿದಿರಿ. ಬಟ್ ಅವಾಗ ಹೇಗೆ ಸ್ಟಾರ್ಟ್ ಆಯಿತು ಸಿನಿಮಾ ಜರ್ನಿ? ಅದು ನಿಮಗೆ ಸಿನಿಮಾ ಬ್ಯಾಕ್ಗ್ರೌಂಡ್ ಇತ್ತ ಫ್ಯಾಮಿಲಿಲಿ ಅಥವಾ ನಿಮ್ಮ ಚಿಕ್ಕಂದಿನೇ?
ನನ್ನ ಫ್ಯಾಮಿಲಿನಲ್ಲಿ ಯಾರೂ ಇರಲಿಲ್ಲ. ಬಟ್ ನಾನು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಸೀರಿಯಲ್ಲು ಫಸ್ಟು, ಸುಪ್ತ ಮನಸ್ಸಿನ ಸಪ್ತ ಸ್ವರಗಳು ಅಂತ. ನನ್ನ ರಿಲೇಷನ್ ಒಬ್ಬರು ಆ ಸೀರಿಯಲ್ನಲ್ಲಿ ನಾನು ಭರತನಾಟ್ಯ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೆ, ಹಾಗಾಗಿ ಇಂಟ್ರಡ್ಯೂಸ್ ಮಾಡಿಸಿದ್ರು. ಸೊ ಆ ಸೀರಿಯಲ್ ನೋಡಿದ ಮೇಲೆ ಅಫ್ಕೋರ್ಸ್ ಅಮ್ಮನೂ ಸ್ವಲ್ಪ ಜನಕ್ಕೆ ಫೋಟೋಸ್ ಕೊಟ್ಟಿದ್ದರು. ಬಟ್ ಆದಮೇಲೆ ಆ ಸೀರಿಯಲ್ ನೋಡಿಬಿಟ್ಟು ಕೆಲವೊಂದು ಆಫರ್ಸ್ ಬಂತು. ಆ್ಯಂಡ್ ಅಮ್ಮ ಫೋಟೋಸ್ ಕೊಟ್ಟಿದ್ರಿಂದ ಆ ಫೋಟೋಸ್ ನೋಡಿ ಆಫರ್ಸ್ ಬಂತು ಸೀರಿಯಲ್ಲಿಗೆ, ಸಿನಿಮಾಗೆ ಅಂತ. ಬಟ್ ಅದೇ ಕಂಟಿನ್ಯೂ ಆಗ್ತಾ ಇತ್ತು. ಎಲ್ಲಾದರೂ ಒಂದು ಫೋಟೋ ಕೊಟ್ಟಿರೋದು. ಈಗ ಚೆಲುವಿನ ಚಿತ್ತಾರಗೂ ಅಷ್ಟೇ, ನಾನು ನನಗೆ ಅಂತ ಪೋರ್ಟ್ಫೋಲಿಯೋ ಮಾಡಿಸಿದ್ದಲ್ಲ, ಜಸ್ಟ್ ಯಾವಾಗಲೂ ಒಂದು ಇನ್ನೂ 3 ವರ್ಷದ ಹಿಂದೆ ಮಾಡಿಸಿದ ಫೋಟೋ ಎಸ್ ನಾರಾಯಣ್ ಅಂಕಲಿಗೆ ಹೋಗಿ ತಲುಪಿದ್ದು. ಅದನ್ನ ನೋಡ್ಬಿಟ್ಟು ಇನ್ನೂ ಚಿಕ್ಕವಳಾಗ್ತಾಳೆ ಅಂದ್ಬಿಟ್ಟು ಬೇಡ ಅಂತ ಇಟ್ಬಿಟ್ಟಿದ್ರು. ನನ್ನನ್ನು ಡೈರೆಕ್ಟಾಗಿ ನೋಡಿದಾಗ್ಲೂ ತುಂಬ ಚಿಕ್ಕವಳಾಗ್ತೀಯಮ್ಮ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ರು. ಬಟ್ ಆಮೇಲೆ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದು ಕೊನೆಯದಾಗಿ ನನ್ನನ್ನೇ.
ಸೊ ನೀವು ಫಸ್ಟ್ ಸಿನಿಮಾ ಮಾಡ್ಬೇಕಾರೆ I mean ಏನು ವಯಸ್ಸು ಎಷ್ಟು ಅವಾಗ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ರಿ?
ಹಾಂ, ಆ ಸೀರಿಯಲ್ಲು ಮಾಡಿದಾಗ I think ಒಂದು 6 or 7 ಇದೆ ಅಷ್ಟೆ.
ಹೌದಾ, ಅಷ್ಟು ಚಿಕ್ಕ ವಯಸ್ಸಲ್ಲೇ?
ಹಾಂ ಹಾಂ,
ಸೊ ಹೇಗಿತ್ತು ನಿಮಗೆ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ಬೇಕಾರೆ ಚಿಕ್ಕ ಹುಡುಗಿ ಅವಾಗ?
ನೆನಪಿಲ್ಲ ಅಷ್ಟಾಗಿ. ಬಟ್ ನನಗೇನು ಅಷ್ಟು ಕಷ್ಟ ಅನ್ನಿಸ್ತಾ ಇರಲಿಲ್ಲ. ಯಾಕೆಂದರೆ ನಾನು ಭರತನಾಟ್ಯ ಕಲಿತಾ ಇದ್ದೆ. ಹಾಗಾಗಿ ನಾನು ಭರತನಾಟ್ಯನಲ್ಲಿ ಜೂನಿಯರ್ ಎಕ್ಸಾಮ್ ಕೂಡ ಬರೆದಿದ್ದೀನಿ. ನನಗೆ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು ಯಾವತ್ತೂ ನಂಗೆ ಕಷ್ಟ ಅಂತ ಅನ್ನಿಸ್ತಿಲ್ಲ. ಆರಾಮಾಗಿ ಹಿಂಗೆ ಹೇಳ್ಕೊಟ್ರೆ ಹಿಂಗೆ ಮಾಡು, ಹಿಂಗೆ ಅಳಬೇಕು ಅಂದರೆ ಅಳ್ತಾ ಇದ್ದೆ. ಬಟ್ ಅವಾಗೆಲ್ಲ ಸ್ವಲ್ಪ ಆರ್ಟಿಫಿಷಿಯಲ್ ಆಗೇ ಇರ್ತಾಯಿತ್ತು. ಈಗ ನ್ಯಾಚುರಲೈಸ್ ಮಾಡ್ಕೊಳ್ಬೇಕು ಅಂತ ಈಗೀಗ ಬೇರೆ ಸಿನಿಮಾಗಳನ್ನ ನೋಡಿ ಆ ಥರದ್ದು ಆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀವಿ. ಬಟ್ ಅವಾಗೆಲ್ಲ ಅಳ್ಬೇಕು ಅಂದರೆ ಸುಮ್ಮನೆ ಆರ್ಟಿಫಿಷಿಯಲ್ ಆಗಿ ಅಳ್ತಾ ಇದ್ವಿ ಅಷ್ಟೇ.
ಬಟ್ ಅವಾಗ ಅಷ್ಟು ಚಿಕ್ಕ ವಯಸ್ಸಲ್ಲಿ ಸುಮಾರು ಒಂದು 10 ಸಿನಿಮಾ ಚೈಲ್ಡ್ ಆರ್ಟಿಸ್ಟ್ ಆಗಿ ಸಾಕಷ್ಟು ದೊಡ್ಡ ದೊಡ್ಡ ವಿಷ್ಣುವರ್ಧನ್ ಅವ್ರ ಜೊತೆಲ್ಲ ಕೆಲಸ, ಸುದೀಪ್ ಅವ್ರ ಜೊತೆಲ್ಲ ಮಾಡಿದ್ರಿ. ಹೇಗಿತ್ತು ಅವಾಗ ನಿಮ್ಮ ಎದುರುಗಡೆ ದೊಡ್ಡ ಸ್ಟಾರ್ಗಳ ಜೊತೆ ಅವ್ರ ಮಗಳಾಗಿ ಅಥವಾ ಏನೋ ಒಂದಾಗಿ ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾರೆ?
ಹಾಂ, ಭಯ ಅಂದರೆ ನನಗೆ ವಿಷ್ಣು ಸರ್ ಜೊತೆ ನನಗೆ ಯಾವತ್ತೂ ಭಯ ಆಗಿಲ್ಲ. ಯಾಕೆಂದರೆ ಅವ್ರು ತುಂಬ ಚೆನ್ನಾಗಿ ಮಾತಾಡ್ಸೋರು ಆ್ಯಂಡ್ ನಾನು ಭರತನಾಟ್ಯ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದೆ, ಹಸ್ತಗಳನ್ನೆಲ್ಲ ನೀಟಾಗಿ ಇಟ್ಕೊಳ್ತಿದ್ದೆ ಅಂದ್ಬಿಟ್ಟು ಅವರು ಕರೆದ್ಬಿಟ್ಟು, ತುಂಬ ಸಣ್ಣ ಇದ್ದೆ ಅವಾಗ, ಯಾಕಮ್ಮ ಈ ಹುಡುಗಿಗೆ ಊಟ ತಿನ್ನಲ್ವಾ, ಏನಕ್ಕೆ ಇಷ್ಟು ಸಣ್ಣ ಇದ್ದಾಳೆ ಅಂತ ಕೇಳಿದ್ರಂತೆ. ಅದಕ್ಕೆ ಅಮ್ಮ ಇಲ್ಲ, ಅವಳು ಬರೀ ಚಿಕನ್ ಮಾತ್ರ ತಿನ್ನೋದು ಅಂತ. ಅದಕ್ಕೆ ಅವರು ಅವತ್ತು ಮಧ್ಯಾಹ್ನ ಪ್ರೊಡಕ್ಷನ್ ಅವ್ರಿಗೆ ಹೇಳಿ ಒಂದು ಚಿಕನ್ ತರಿಸಿ ಎದುರುಗಡೆ ಕೂರಿಸ್ಕೊಂಡು ತಿನ್ನಮ್ಮ ಅಂತ ತಿನ್ನಿಸಿದ್ರು.
ಓಕೆ,
ಬೇರೆ ಏನು ತಿನ್ನಲ್ಲ ನೀನು, ತಿನ್ನು ಇದನ್ನೇ ಅಂತ. ಸೊ ಖುಷಿ ಆಗುತ್ತೆ ಆ ಒಂದು ಭಯ ಅಂತಿಲ್ಲ, ಬಟ್ ಅದು ಒಂದು ಅವ್ರ ಜೊತೆ ಮರೆಯೋಕ್ಕಾಗದೇ ಇರೋಂಥ ಒಂದು ಘಟನೆ. ಇನ್ನೊಂದಂದರೆ ನನ್ನ ಮೊದಲನೇ ಸಿನಿಮಾ ಚೆಲುವಿನ ಚಿತ್ತಾರದು ಪ್ರೀಮಿಯರ್ ಶೋಗೆ ಅವ್ರಿಗೆ ಅಂತಲೇ ಪ್ರೀಮಿಯರ್ ಶೋ ಮಾಡಿದ್ದು. ಸೊ ಆವಾಗ ಸಿನಿಮಾ ನೋಡಿ ಬಂದಮೇಲೆ, ಈ ಹುಡುಗಿ ಏನಪ್ಪ ಉಳಿಸಿದ್ಯಾ ನೀನು, ಸ್ಕೂಲ್ ಹುಡುಗಿ ಆಯಿತು, ಕಾಲೇಜ್ ಹುಡುಗಿ ಆಯಿತು, ಮದುವೆ ಆಯಿತು, ಮಗು ಆಯಿತು, ಒಂದು ಕಂಪ್ಲೀಟ್ ವುಮೆನ್ ಅಂತ ಏನು ಹೇಳ್ತಾರೆ ಅದನ್ನು ಪೂರ್ತಿ ಒಂದೇ ಸಿನಿಮಾನಲ್ಲಿ ತೋರಿಸ್ಬಿಟ್ಟಿದ್ಯಾ, ಅವಳಿಗೆ ಬೇರೆ ಸಿನಿಮಾನಲ್ಲಿ ಬೇರೆ ಏನೂ ಇರೋದೇ ಇಲ್ಲ ತೋರ್ಸೋದಕ್ಕೆ ಅಂತ. ಸೊ ಆವಾಗ I think I went little emotional. ತುಂಬ ಖುಷಿ ಆಯ್ತು ನನಗೆ ಅವತ್ತಿನ ದಿನ. ಅದು ಬಿಟ್ಟರೆ ನಾನು ಸುದೀಪ್ ಸರ್ ಅಂದರೆ ಸ್ವಲ್ಪ ಹೆದರ್ತಿದ್ದೆ.
ಏನಕ್ಕೆ?
ಏನೇ ಗೊತ್ತಿಲ್ಲ, ಅವ್ರ ವಾಯ್ಸ್ ಅಂದ್ಕೊಳ್ತೀನಿ.
ಓಕೆ,
ಬಟ್ ಅವ್ರಿಗೆ ಏನೇನು ಇಷ್ಟನೋ ಎಲ್ಲ, ಅಂದರೆ ಅವ್ರಿಗೆ ಬೇಕ್ರಿ ಐಟಮ್ಸ್ ಎಲ್ಲ ಇಷ್ಟ ಆಗ್ತಾಯಿತ್ತು
ಸುದೀಪ್ ಅವರಿಗೆ
ಆವಾಗ. ಆ್ಯಂಡ್ ಏನು ಸೆಂಟರ್ ಫ್ರೆಶ್ ತುಂಬ ಇಷ್ಟಪಡ್ತಾಯಿದ್ರು. ಸೊ ಅದನ್ನೆಲ್ಲ ಚಿಕ್ಕ ಹುಡುಗಿ ಇದ್ದಾಗ ಹೋಗಿ ಹೋಗಿ ಕೊಡ್ತಾಯಿದ್ದೆ. ಬಟ್ ಆದರೂ ಅಷ್ಟೆಲ್ಲ ಮಾಡ್ತಿದ್ದೆ. ಬಟ್ ನನಗೆ ಅವ್ರು ಮಾತಾಡ್ಸಿದ್ರೆ ಮಾತಾಡ್ತಿರ್ಲಿಲ್ಲ, ಭಯ.
ಯಾವಾಗ ಅದು ನಂದು ಇದು ಮಹಾರಾಜ ಚಂದು ಮತ್ತೆ ಟೈಮಲ್ಲಿ ಆ್ಯಕ್ಚುಲಿ.
ಮಹಾರಾಜ ಚಂದು ಟೈಮ್ನಲ್ಲಿ. ಚಂದು ಟೈಮ್ನಲ್ಲಿ.
ಸೊ ಹೇಳ್ಕೊಂಡಿದ್ದೀರ ಅದನ್ನ ನೀವು ಅವಾಗ ಸೆಟ್ಟಲ್ಲಿ ಯಾರ ಹತ್ರ ಆದರೂ ಅಥವಾ ಅವರಿಗೆ?
ಇಲ್ಲ, ಅವ್ರು ಮಾತಾಡಿಸ್ತಾ ಇದ್ರು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಯಾಕೆಂದರೆ ಚಂದುನಲ್ಲೆಲ್ಲ ಒಟ್ಟಿಗೆ ಮಾಡಿದ್ವಲ್ಲ, ಚಿಕ್ಕ ಹುಡುಗಿ ಇದ್ದಾಗಿಂದ ನೋಡಿದ್ದಾರೆ. ಸೊ ಇವಾಗಲೂ ಮೊನ್ನೆ CCL ಟೈಮ್ನಲ್ಲಿ ಹೇಳ್ತಾ ಇದ್ರು, ಒಂದು ಸಿನಿಮಾ ಪೂರ್ತಿ ನಿನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಬೆಳೆಸಿದ್ದೀನಿ, ಮರ್ತೋಗಿದ್ಯಾ ಅಂತ ಕೇಳ್ತೀಯಾ ಅಂತಿದ್ರು. ಸೊ ಅವ್ರ ಕಂಡ್ರೆ ಸ್ವಲ್ಪ ಭಯ ಅಷ್ಟೇ, ಏನಕ್ಕೆ ಅಂತ ಗೊತ್ತಿಲ್ಲ. ದರ್ಶನ್ ಸರ್ ಜೊತೆ ಆರಾಮಾಗಿ ಮಾತಾಡ್ತೀನಿ.
Okay,
He is a very good adviser for me.
Sudeep ಅಂದರೆ ಸ್ವಲ್ಪ ಭಯ.
ಭಯ ಇಲ್ಲ, ಈಗ ಅಷ್ಟಿಲ್ಲ, ಬಟ್ ಓಕೆ, ಚೂರಿದೆ, ಸ್ವಲ್ಪ ಹಂಗೆ ಇದೆ.
ಇವಾಗಲೂ ಹಾಗೆ ಇದೆಯಾ ಭಯ? ಹೋಗಿದೆಯಾ? ಒಂದು ಸ್ವಲ್ಪ ಎಲ್ಲ ಹಾಗೆ ಉಳ್ಕೊಂಡಿದೆ ಅನ್ಸುತ್ತೆ. ಈಗೇನು ಆ ಟೈಮಲ್ಲಿ ನೀವೇನು ಸ್ಕೂಲ್ ಓದ್ತಾ ಇದ್ರಿ, ಈ ಥರ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಸಿನಿಮಾ ಎಲ್ಲ ಮಾಡಿದಾಗ ಚಿಕ್ಕ ಹುಡುಗಿ ನೀವು, ಬಟ್ ಅದು ಮುಗಿಸಿದ ಮೇಲೆ ಸ್ಕೂಲ್ಗೆ ಹೋಗಲೇಬೇಕು, ಫ್ರೆಂಡ್ಸ್ ಇರ್ತಾರೆ ಎಲ್ಲ, ಅವ್ರ ಜೊತೆಲ್ಲ ಇದ್ದಾಗ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಅವ್ರ ಫ್ರೆಂಡಾಗಿ ನೀವು ಆ್ಯಕ್ಟ್ ಮಾಡಿದ್ದೀರಾ ಸಿನಿಮಾದಲ್ಲಿ ಅಂದಾಗ ಅವ್ರು ನೋಡೋ ರೀತಿ ಬೇರೆ ಇರುತ್ತೆ.
ಅವರು ಅಂದರೆ ನಾನು ಯಾವತ್ತೂ ಆ ಥರ ಒಂದು ಪ್ರೊಜೆಕ್ಟೇ ಮಾಡ್ಕೊಳ್ತಾ ಇರಲಿಲ್ಲ. ಇವತ್ತಿಗೂ ನನಗೆ ಬರಲ್ಲ. ನನಗೆ ಹೀರೋಯಿನ್ನು ನನ್ನ ಸೆಟ್ನಲ್ಲಿ ಆಗಿರ್ಬೋದು, ನನ್ನನ್ನು ಯಾರೂ ಹೀರೋಯಿನ್ ಅಂತ ನೋಡೋದೇ ಇಲ್ಲ. ಅಯ್ಯೋ ಪುಟ್ಟಿ ಬಾಮ ಇಲ್ಲಿ, ಪುಟ್ಟ ಬಾಮ ಇಲ್ಲಿ ಅಂತ ಇರ್ತಾರೆ. ಸೊ ನಾನು ಯಾವತ್ತೂ ಆ ಥರ ಪ್ರೊಜೆಕ್ಟ್ ಮಾಡ್ಕೊಂಡಿಲ್ಲ. ಮುಂಚೆಯಿಂದನೂ ಅಷ್ಟೇ, ನಾನು ಸೀರಿಯಲ್ ಮಾಡ್ತೀನಿ ಅಂತೂ ಅವರೆಲ್ಲ ಕೇಳೋರು, ಅವ್ರಿಗೆಲ್ಲ ಒಂಥರ ಕ್ಯೂರಿಯಾಸಿಟಿ, ಹೆಂಗಿರ್ತಾರೆ ಸುದೀಪ್ ಅವರು, ಏನು ಸ್ಪಾಟ್ನಲ್ಲಿ ಹೆಂಗಿರ್ತಾರೆ, ಹೆಂಗೆ ಮಾತಾಡ್ಸ್ತಾರೆ ಅಂತೆಲ್ಲ. ಬಟ್ ನನಗೆ ಅಷ್ಟು ನನಗೆ ಏನಿಲ್ಲ, ಮಾಮೂಲಿ ನಮ್ಮ ಥರನೇ ಇರ್ತಾರೆ, ಆ ಥರದ್ದೇ ಒಂದು ಫೀಲಿಂಗು. ಅಷ್ಟು ಬಿಟ್ಟರೆ ಬೇರೆ ಯಾರೂ ಅಷ್ಟು ಇಂಟರ್ಫಿಯರ್ ಆಗ್ತಾ ಇರಲಿಲ್ಲ. ಒನ್ಸ್ ಚೆಲುವಿನ ಚಿತ್ತಾರ ಬಂದ ಮೇಲೆ ಅವಾಗ ನನ್ನ ಸಿನಿಮಾ ನೋಡಿಬಿಟ್ಟು ಹ್ಞೂ ಹಂಗೆ ಮಾಡಿದ್ಯಾ, ನಿನಗೆ ನಮ್ಮ ಮನೆ ಹತ್ರ ಎಲ್ಲ ಫ್ಯಾನ್ಸ್ ಇದ್ದಾರೆ, ಅವ್ರು ನಿನ್ನನ್ನು ನೋಡ್ಬೇಕಂತಾರೆ, ಕರ್ಕೊಂಡು ಬರಲ್ಲ, ಆ ಥರದ್ದಿತ್ತು ಚೆಲುವಿನ ಚಿತ್ತಾರ ಆದಮೇಲೆ ಆ ಪೇಸ್ನಲ್ಲಿ. ಅದು ಬಿಟ್ಟರೆ ತುಂಬ ನಾರ್ಮಲ್ ಆಗಿತ್ತು, ಅಷ್ಟೊಂದೇನು ಇದು ಮಾಡ್ತಿಲ್ಲ. ನಾನು ಓದಿದ್ದು ಕ್ರಿಸ್ಟಿಯನ್ ಇನ್ಸ್ಟಿಟ್ಯೂಷನು, ಸೊ ಹಂಗಾಗಿ ಅಷ್ಟೊಂದು ಎಕ್ಸ್ಪೋಜರ್ ಇರಲಿಲ್ಲ ಅಲ್ಲಿ.
ಚೈಲ್ಡ್ ಆರ್ಟಿಸ್ಟಾಗಿ ಮಾಡ್ತಾ ಬಂದು ಆಮೇಲೆ ಚೆಲುವಿನ ಚಿತ್ತಾರ ಸೆಲೆಕ್ಟ್ ಆದರೆ ಅದು ಹೇಗೆ ನಡೀತು ಪ್ರೋಸೆಸ್ಸು, ಹೇಗೆ ಸೆಲೆಕ್ಟ್ ಆದ್ರಿ ನೀವು?
ಆ ಪ್ರೋಸೆಸ್ ಅದೇ ನಾನು ಆಲ್ರೆಡಿ ಹೇಳ್ದಂಗೆ ಫಸ್ಟು ನನ್ನ ಮಮ್ಮಿ ಫೋಟೋ ಕಳಿಸಿದ್ದಲ್ಲ, ನಾ ಅಸೋಸಿಯೇಟ್ ಡೈರೆಕ್ಟರ್ ಸೋಮಣ್ಣ ಅಂತ ಒಬ್ಬರಿದ್ದಾರೆ, ಅವ್ರ ಹತ್ರ ಇತ್ತು ನನ್ನ ಫೋಟೋ.
ಮಮ್ಮಿ ಫೋಟೋ ಕಳಿಸಿದ್ರು.
ಸೊ ಸ್ಟಾರ್ಟಿಂಗು ಈ ಸಿನಿಮಾಗೆ ಅವರೇ ಅಸೋಸಿಯೇಟ್ ಆದರು. ಸೊ ಅವಾಗ ತೋರಿಸಿದ್ದಾರೆ ಎಸ್ ನಾರಾಯಣ ಅಂಕಲಿಗೆ. ಅವಾಗ ಇವ್ರಿಗೆ ತುಂಬ ಚಿಕ್ಕವಳಾಗುತ್ತೆ, ಆದರೂ ಒಂದ್ಸತಿ ನೋಡೋಣ, ದಟ್ ನಂದು ಫಸ್ಟ್ ಫೋಟೋ ಅವ್ರು ತೋರಿಸಿದ್ದು.
ಹ್ಞೂ
ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಕರ್ಸಿದ್ರು. ಕರ್ಸಿದಾಗ ತುಂಬ ಚಿಕ್ಕ ಹುಡುಗಿ ಆಗ್ತೀಯಮ್ಮ, ಬೇರೆ ಯಾವ್ದಾದ್ರು ಸಿನಿಮಾ ಇದ್ದರೆ ಹಾಕ್ಕೊಳ್ತೀನಿ ಅಂತ. ನನಗೇನಿಲ್ಲ ಆ ಥರ ಮಾಡಲೇಬೇಕು ಅಂತ ನನಗೇನು ಇರಲಿಲ್ಲ.
ಏನಿರಲಿಲ್ಲ.
ನನಗೆ ಕೂಲಾಗೆ ತೊಗೊಂಡೆ, ಹೌದಾ ಅಂಕಲ್, ಆಯಿತು ಅಂಕಲ್ ಅಂದ್ಕೊಂಡೇ ಬಂದಿದ್ದೆ. ಆಮೇಲೆ 2 months 1 ತಿಂಗಳಾಯಿತು. 1 ತಿಂಗಳಾಗಿ ಇನ್ನೊಂದಷ್ಟು ಹುಡುಗಿರ್ನೆಲ್ಲ ನೋಡಿ ಕೊನೆಗೆ ನನ್ನನ್ನು ಇನ್ನೊಂದು ಹುಡುಗಿನ ಸೆಲೆಕ್ಟ್ ಮಾಡಿ ಫೋಟೋ ಶೂಟ್ ಮಾಡಿಸಿದ್ರು. ಫೋಟೋ ಶೂಟ್ ಮಾಡಿ ಕೊನೆಗೆ ನನ್ನನ್ನು ಸೆಲೆಕ್ಟ್ ಮಾಡಿದ್ರು.
ಓಕೆ. ಇಲ್ಲ, ಯಾಕಂದರೆ ಅವಾಗ ವಿಷ್ಣು ಸರ್ ಹೇಳ್ದಂಗೆ ಸಾಕಷ್ಟು ಒಂದು ಶೇಡ್ಸ್ ಇರೋ ಒಂದು ಪಾತ್ರ ಅದು.
ಹ್ಞೂ ಹೌದು.
ಒಂದು ಸ್ಕೂಲ್ ಹುಡುಗಿಯಾಗಿ, ಕಾಲೇಜ್ ಹುಡುಗಿಯಾಗಿ, ಆಮೇಲೆ ಮದುವೆ ಆಗ್ತೀರಾ, ಮಗುವಾಗಿ, ಏನೇನೋ ಆಗಿ ಲಾಸ್ಟಲ್ಲಿ ಒಂದು ಸಾಕಷ್ಟು ಒಂದು ಕ್ಲೈಮ್ಯಾಕ್ಸ್ ಎಲ್ಲ ನೋಡ್ತಾ ಬಂದಾಗ ಆ ಸಿನಿಮಾ ಕೂಡ ಇನ್ನೊಂದು ರಿಮೇಕ್ ಆಗಿರೋದನ್ನ ನೋಡಿರ್ತೀರಾ.
ಹ್ಞೂ ಹ್ಞೂ ಹೌದು.
ನೋಡಿದಾಗ ನಿಮಗೆ ಹೇಗೆ ಅನಿಸ್ತಾರೆ, ಭಯ ಆಗಿಲ್ವಾ, ಇಷ್ಟೆಲ್ಲ ನಾನು ಮಾಡೋಕ್ಕೆ ಸಾಧ್ಯನಾ, ಸಡನ್ಲಿ ಈ ಚಿಕ್ಕ ವಯಸ್ಸಲ್ಲಿ ನಂಗೆ ಹೀರೋಯಿನ್ ಅಂತ ಕೊಡ್ತಾ ಇದ್ದಾರೆ?
ಅದೆಲ್ಲ ನನ್ನ ಮೈಂಡ್ಗೆ ಬರ್ತಾ ಇರಲಿಲ್ಲ.
ಬರಲಿಲ್ಲ.
ನನಗೆ ಆ್ಯಕ್ಟ್ ಮಾಡೋದು ಅಂತಂದರೆ ಅಯ್ಯೋ ಇದು ನಾನು ಮಾಡಬೇಕು, ಮಾಡ್ತಾಯಿದ್ದೀನಿ ಅಷ್ಟೇ, ಮಾಡಬೇಕು ನಾನು ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಹೇಳಿದ್ದಾರೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದರೆ, ಒಂದು ನಮ್ಮ ಚಿಕ್ಕಣ್ಣ ಒಬ್ರಿದ್ದಾರೆ ಪವನ್ ಅಂತ, ಅವ್ರು ಆ ಸಿನಿಮಾ ನೋಡಿದಾಗ ಅಮ್ಮ, ನನ್ನ ರಿಯಲ್ ನೇಮ್ ಮೌಲ್ಯ ಅಂತ, ಸೊ ಅಮ್ಮ ಮೌಲ್ಯ ಈ ಸಿನಿಮಾ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಆ್ಯಪ್ಟಾಗಿ ಸೂಟ್ ಆಗ್ತಾಳೆ ಅಂತ ಸುಮ್ಮನೆ ಅವ್ರ ಸಿನಿಮಾ ನೋಡಿದಾಗ, ಕಾದಲ್ ಮೂವಿ ನೋಡಿದಾಗ ಹೇಳಿದ್ದು ಅಷ್ಟೇ.
ಹ್ಞೂ ಹ್ಞೂ ಹೇಳಿರೋದು.
ಅದಾದಮೇಲೆ ಈ ಸಿನಿಮಾ ಬಂದಾಗಲೂ ನಮ್ಗೆ ಅದೇ ಸಿನಿಮಾ ಅಂತ ಏನೂ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದೇ ಸಿನಿಮಾ ಅಂತ ಗೊತ್ತಾದಾಗ ನಮ್ಮ ಮನೇಲಿ ಎಲ್ರಿಗೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಾಗತ್ತೆ ಅಂತ.
ಬಟ್ ಅವಾಗ ಗಣೇಶ್ ಸರ್ ಅಂತ ಹೀರೋ ಗೊತ್ತಿರಲಿಲ್ಲ, ಬೇರೆ ಯಾರೋ ಹಾಕ್ಕೊಂಡಿರ್ಬೋದು ಅಂತ. ಫಸ್ಟ್ ಫಿಲಮ್ ಅಲ್ವಾ, ನಮಗೇನು ಗೊತ್ತಿರಲ್ಲ ಅಷ್ಟಾಗಿ.
ಓಕೆ,
ಸೊ ಆಮೇಲೆ ಗಣೇಶ್ ಸರ್ ಅಂದಾಗ ಇದ್ದಿದ್ದು ಖುಷಿ ಆಯ್ತು, ಯಾಕೆಂದರೆ ಅವ್ರದ್ದು ಮುಂಗಾರು ಮಳೆ ತುಂಬ ಹಿಟ್ಟಾಗಿತ್ತು ಅವಾಗ.
ಮುಂಗಾರು ಮಳೆ.
ಆ ಒಂದು ರೇಂಜ್ನಲ್ಲಿ ಫ್ಯಾನ್ ಫಾಲೋಯಿಂಗ್ ಇತ್ತು.
ಹೌದು.
So it was nice.
Again ಇದ್ರದ್ದು ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ ನೀವು ಎಸ್ ನಾರಾಯಣ್ ಅಂದ್ಕೊಂಡು. ಎಸ್ ನಾರಾಯಣ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಸಾಕಷ್ಟು ಜನ ಹೇಳ್ತಾರೆ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ ಅವರು, ಇಷ್ಟೊತ್ತಿಗೆ ಬರಬೇಕು, ಇಷ್ಟೊತ್ತಿಗೆ ಹೋಗಬೇಕು, ಹಾಗೆಲ್ಲ ಇರುತ್ತೆ ಅಂತ. ಅವಾಗ ಹೇಗಿತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್?
ಹಾಗೆ ಇತ್ತು, ಯಾಕೆಂದರೆ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಾಗಲೂ ನಾನು ಹಾಗೆ ಮಾಡ್ತೀನಿ.
ತುಂಬ ಫ್ರೀ ಆಗಿ ಬಿಟ್ಟಿದ್ರ ನಿಮಗೆ ಅಲ್ಲಿ ಅಥವಾ?
ಇಲ್ಲ ಇಲ್ಲ, ಫ್ರೀಯಾಗೇನು ಬಿಡ, ನಾನು not that special. ಫ್ರೀಯಾಗೆಲ್ಲ work wise ಬಂದಾಗ ಅವ್ರು 6 ಗಂಟೆಗೆ ಫಸ್ಟ್ ಶಾಟ್ ತೆಗೆಯೋದು ಆ ಥರದ್ದೆಲ್ಲ ಇದ್ದೇ ಇರುತ್ತೆ. ಬಟ್ ಇವತ್ತಿಗೂ ನನಗೆ ಬೇರೆಯವರೆಲ್ಲ ರೇಗಿಸ್ತಾರೆ, ಬಿಡಮ್ಮ ನಿನ್ನ ಗುರುಗಳ ಹೆಸ್ರನ್ನ ಉಳಿಸ್ತೀಯ ಅಂತ.
ಓಕೆ.
ಯಾಕೆಂದರೆ ಯಾವ ಪಕ್ಕ ಟೈಮ್ ಹೇಳಿದ್ರೆ ಆ ಟೈಮಿಗೆ ಪಕ್ಕ ಶೂಟಿಂಗಿಗೆ ಹೋಗಿರ್ತೀನಿ ನಾನು. ಒಂಚೂರು ಲೇಟು ಆ ಥರ ಮಾಡಲ್ವಲ್ಲ, ಬಿಡಮ್ಮ ಆಯಿತು. ಅಕಸ್ಮಾತ್ ಅವ್ರು ಹೇಳಿರ್ತಾರೆ, ನಾನು ಕರೆಕ್ಟ್ ಟೈಮಿಗೆ ಹೋಗಿರ್ತೀನಿ, ಅವ್ರು ಲೇಟಾಗಿ ಬಂದಿರ್ತಾರೆ. ಆವಾಗ ಹೇಳ್ತಾರೆ, ಬಿಡಿ ನಿಮ್ಮ ಗುರುಗಳ ಹೆಸ್ರನ್ನ ನೀವು ಉಳಿಸ್ತೀರಾ ಅಂತಾರೆ. ಸೊ ಹಾಗಾಗಿ ಅದೇ ನನಗೆ ರೂಢಿ ಹಾಕ್ಕೊಂಡು ಬಂದ್ಬಿಟ್ಟಿದೆ. ಅವ್ರು ಅಫ್ಕೋರ್ಸ್ ಅವರು ಸ್ವಲ್ಪ ಸ್ಟ್ರಿಕ್ಟಾಗಿ ಏನೇನು ಬೇಕೋ ಅದನ್ನೇ ತೊಗೊಳ್ತಾರೆ. ನಾನು ಹೇಳಿದ್ನಲ್ಲ, ಅವ್ರ ಕಂಡ್ರೆ ಭಯ ಇರ್ತಾಯಿತ್ತು ಜಾಸ್ತಿ. ಗಣೇಶ್ ಸರ್ ಪಕ್ಕದಲ್ಲಿ ಇರ್ತಾಯಿದ್ರು, ಅವರು ಟೆನ್ಷನ್ ಮಾಡ್ಕೊಂಬೇಡ, ಆರಾಮಾಗಿ ಮಾಡಮ್ಮ ಅಂತ ಹೇಳ್ತಾಯಿದ್ರು. ಸೊ ನನಗೊಂಥರ ಇವರು ಜೋವಿಯಲ್ ಆಗಿ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ರು ಗಣೇಶ್ ಸರ್ ಅವಾಗ.
ಹ್ಞೂ ಹ್ಞೂ. ಸೊ ಈಗ ನೀವು ಹೇಳಿದೆ ನಿಮ್ಮಮ್ಮ ನಿಮ್ಗೆ ಹೇಳ್ಕೊಡ್ತಾ ಇದ್ರು ಹೀಗೆ ಮಾಡ್ಬೇಕು ಹಾಗೆ ಮಾಡಬೇಕು ಅಂತ ಅಂತ.
ಹ್ಞೂ
ಅಂದರೆ ನಿಮ್ಮ ಅಮ್ಮನೇ ನಿಮಗೆ ಇದರಲ್ಲಿ ಒಂದು ಗುರು ಅಥವಾ ಗಾಡ್ ಫಾದರ್ ಅಂತ ಹೇಳ್ಬೋದಾ?
ಹ್ಞೂ ಹೌದು, ನಮ್ಮಮ್ಮ ಸಖತ್ ಹೇಳ್ಕೊಡ್ತಾರೆ ಇವತ್ತಿಗೂ ಅಷ್ಟೇ. ನೀನು ಹಂಗೆ ಮಾಡ್ದಲ್ಲ ಚೆನ್ನಾಗಿರ್ಲಿಲ್ಲ ಅಂತ ಅವ್ರು ತುಂಬ ಫ್ರ್ಯಾಂಕಾಗಿ ಹೇಳ್ತಾರೆ.
ಓಕೆ.
ಪ್ರತಿಯೊಂದೂ ಅಕಸ್ಮಾತ್ ಸೀನೆಲ್ಲ ಕುತ್ಕೊಂಡು ಶೂಟಿಂಗ್ ಟೈಮ್ನಲ್ಲಿ ನೋಡ್ತಾರೆ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಹಂಗೆ ಹಿಂಗೆ ಅಂತೆಲ್ಲ ಅಂತ ಇರ್ತಾರೆ. ಬಟ್ ನಮ್ಮಮ್ಮ ಚೆಲುವಿನ ಚಿತ್ತಾರ ಟೈಮ್ನಲ್ಲೂ ಅಷ್ಟೇ, ಅವಾಗಂದರೆ ಆ ಸಿನಿಮಾ ನೋಡಿದ್ರು.
ಹ್ಞೂ.
ಸೊ ಪ್ರತಿ ಸೀನು ಇಂಥ ಸೀನ್ ಹಿಂಗೆ ಮಾಡಿತ್ತು ಆ ಹುಡುಗಿ ಅಂತೆಲ್ಲ ಇತ್ತಲ್ಲ, ಆವಾಗ ಹೇಳ್ಕೊಡೋರು, ಏ ಆ ಹುಡುಗಿ ತುಂಬ ಚೆನ್ನಾಗಿ ಮಾಡಿದೆ ಆ ಸೀನಲ್ಲಿ, ನೀನು ಹಿಂಗೆ ಮಾಡಬೇಕು, ಹಂಗೆ ಮಾಡು, ಈ ಥರ ಎಕ್ಸ್ಪ್ರೆಷನ್ ಕೊಡು ಅಂತ. ಅಫ್ಕೋರ್ಸ್ ಅವ್ರನ್ನಲ್ಲಿ ಇಂಟ್ರೆಸ್ಟ್ ಇರೋದಕ್ಕೇ ನನಗೂ ಈ ಫೀಲ್ಡ್ನಲ್ಲಿ ಒಂಚೂರು ಇಂಟ್ರೆಸ್ಟ್ ತೊಗೊಂಡು ಇವಾಗಲೂ ನಾನು ಮಾಡ್ತಾ ಇರೋದು. She is my godfather. ಅವರಿಲ್ಲ ಅಂದಿದ್ರೆ ನಾನು ಇರ್ತಾ ಇರಲಿಲ್ಲ.
ಸೊ ನಿಮ್ಮಮ್ಮಂಗೆ ಕೇಳಿದರೆ ಯಾವತ್ತಾದ್ರೆ, ಯಾಕಂದ್ರೆ ಅವ್ರಿಗೆ ಚಿಕ್ಕ ವಯಸ್ಸಲ್ಲಿ ಇರ್ತಾರೆ ಸಿನಿಮಾದಲ್ಲಿ ಆಸಕ್ತಿ ಇತ್ತಾ? ಸೊ ಅವರು ಮಾಡ್ಕೊಳಕ್ಕಾಗ್ದಿರೋ ಡ್ರೀಮ್ನ ಮಗಳ ಮುಖಾಂತರ.
ಸಿನಿಮಾನಲ್ಲಿ ಅಂದರೆ ಸಿನಿಮಾನಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಡಾನ್ಸು, ಸಂಗೀತ ಇದರಲ್ಲೆಲ್ಲ ತುಂಬ ಇಷ್ಟ ಇತ್ತು.
ಹ್ಞೂ ಹ್ಞೂ. ಓಕೆ.
ಅದಕ್ಕೆ ನನಗೆ ಡಾನ್ಸ್ ಕ್ಲಾಸ್, ಎಲ್ಲ ಡಾನ್ಸ್ ಕ್ಲಾಸ್ಗೂ ಹಾಕಿದ್ದಾರೆ. Bharatanatyam, western, folk dance class, dance ಕ್ಲಾಸಿಂದ ಮುಗೀತು. ನಮ್ಮ ಡ್ಯಾಡಿಗೆ ಸಂಗೀತ ಅಂದರೆ ಭಾರಿ ಇಷ್ಟ. ಸೊ ಸಂಗೀತ ಕ್ಲಾಸಸ್ಗೆ ಹೋಗ್ತಾಯಿದ್ದೆ. ಅದು ಬೇರೆ ಬೇರೆ ಫುಲ್ ಎಲ್ಲ ಟೀಚರ್ಸ್ನ, ಅದ್ರಲ್ಲಿ ಜೂನಿಯರ್ ಮಾಡೋಕ್ಕಾಗಲಿಲ್ಲ, ಬಟ್ ಬೇರೆ ಬೇರೆ ಟೀಚರ್ಸ್ನ ಚೇಂಜ್ ಮಾಡಿ ಭರತನಾಟ್ಯ ಜೂನಿಯರ್ ಕಟ್ಟಬೇಕಂದ್ರೆ ಸಂಗೀತ ನಾನು ಮಾಡ್ಕೊಳ್ಳೇಬೇಕಿತ್ತು.
ಹ್ಞೂ ಹ್ಞೂ.
ಸೊ ಅದಕ್ಕೆ ಕಲ್ತಿದ್ದೆ. ಕರಾಟೆ, ಫ್ಯಾಷನ್ ಶೋ, ಗ್ರೀನ್ ಬೆಲ್ಟ್ ತನಕ ಆಗಿತ್ತು.
ಓ, ಕರಾಟೆನೂ ಕಲ್ತಿದ್ದೀರಾ?
ಸೊ ಸ್ಪೋರ್ಟ್ಸ್ನಲ್ಲಿದ್ದೆ.
ವಾಲಿಬಾಲ್ ಅದನ್ನೆಲ್ಲ ಆಡ್ತಾಯಿದ್ದೆ.
ಹ್ಞೂ
ಎಲ್ಲ ತುಂಬ ನನಗೆ ಚೈಲ್ಡ್ಹುಡ್ನಲ್ಲಿ ನನಗೆ ಹೆಂಗಾಗಿತ್ತು ಅಂದರೆ, ಈ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಸಂಗೀತ ಕ್ಲಾಸ್ಗೆ ಹೋಗಬೇಕು, ಆ ಸಂಗೀತ ಕ್ಲಾಸ್ ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು, ಆ ಥರ ಇತ್ತು ನನಗೆ.
ಓಕೆ,
ಸ್ಕೂಲಿಂದ ಬಂದಮೇಲೆ ಅದೇ ಕೆಲಸ ನನಗೆ, ಈ ಥರದ್ದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ. ಬಟ್ ನನಗೆ ತುಂಬ ಚೆನ್ನಾಗಿ ಆ ರೀತಿಯಲ್ಲಿ ಬೆಳೆಸಿದ್ದಾರೆ. ಬಟ್ ನನಗೆ ಒಂದೊಂದ್ಸತಿ ಬೇಜಾರಾಗ್ತಾಯಿತ್ತು, ಏನಪ್ಪ ಎಷ್ಟು ಕಡೆ ಅಂತ ಹೋಗೋದು ಅಂತ.
ಹೋಗೋದು.
Because ಬೆಳಗ್ಗೆ ಹೋದರೆ ಆಬ್ವಿಯಸ್ಲಿ ಒಂದು ಡ್ಯಾನ್ಸ್ ಕ್ಲಾಸ್ ಎಲ್ಲ ಅಂದರೆ 7-8 ಗಂಟೆ ಆಗಿಬಿಡೋದು.
ಹ್ಞೂ ಹ್ಞೂ
ಆಮೇಲೆ ಬಂದ್ಬಿಟ್ಟು ಹೋಮ್ ವರ್ಕ್ಸು. ಹಂಗಾಗಿ ಸ್ವಲ್ಪ ನಮ್ಮ ಮಮ್ಮಿ ಹತ್ರ ಕಿತ್ತಾಡ್ತಾ ಇದ್ದೆ, ಬೇಕಾ ಇಷ್ಟೆಲ್ಲ ಅಂತ.
ಸೊ ಬಟ್ ನೀವು ಏನೇನು ಕಲ್ತಿದ್ರೆ ನಿಮ್ಮ ಲೈಫಲ್ಲಿ ಅದು ಅಳವಡಿಸ್ಕೊಂಡು ಮಾಡೋ ಥರ ಪಾತ್ರಗಳು ಸಿಕ್ಕಿಲ್ಲ ಅನ್ಸುತ್ತಲ್ವಾ? ಕರಾಟೆ ಯೂಸ್ ಮಾಡೋಕ್ಕೆಲ್ಲೂ ಚಾನ್ಸ್ ಸಿಕ್ಕಿಲ್ಲ, ಬಟ್ ಭರತನಾಟ್ಯ ಕೂಡ.
ಕರಾಟೆ ಅಂದರೆ ಬರೀ ಗ್ರೀನ್ ಬೆಲ್ಟ್ ಅಷ್ಟೆ. ಭರತನಾಟ್ಯ ಒಂದು ಸಿನಿಮಾನಲ್ಲಿ ಯೂಸ್ ಮಾಡಿದ್ದೀನಿ, ಅಂದರೆ ಪ್ರೇಮಿಸಮ್ ಫಿಲಮ್ನಲ್ಲಿ ಒಂದು ಸಾಂಗ್ ಇದೆ ಸಿರಿಗನ್ನಡ ಅಂತ.
ಪ್ರೇಮ್.
ಸೊ ಅದರಲ್ಲಿ ಭರತನಾಟ್ಯ ಮಾಡಿದ್ದೀನಿ.
ಸಾಗಮ ಪನಿಸ ಒಕ್ಕುತ್ತಿವೆ, ಸಾಗಮ ಪನಿಸ ಒಕ್ಕುತ್ತಿವೆ, ಪಪ್ಪ ಪಪ್ಪ ಪ ಮಗಸ ಪ್ರೀತಿ ಎನ್ನುತ್ತ, ಪಸನಿದ ಪ ಮಗ ಮ ಪ ಪ್ರೇಮವೆನ್ನುತ್ತ, ಸಾಗಮ ಪನಿಸ ಒಕ್ಕುತ್ತಿವೆ ಒಕ್ಕುತ್ತಿವೆ.